ನಿಮ್ ವಿದ್ಯಾರ್ಥಿ ಮಾಡ್ಕೊಂಡಿರಿ
ಹೆಂಗ್ರಿ ಸರ್?
ಸರ್. ನೀವು ಸಾಲ್ಯಾಗ ಸರ್ ಅಟ್ಟೆ, ಇಲ್ಲಿ ನೀವು ಸರಿಜೋಡಿ ಕಲಾವಿದರು.
ಹೌದು.
ಕಲಾವಿದ ಅಂದ್ರೆ ಹೆಂಗ್ ಗೊತ್ತದನು?
ಹೆಂಗಪ್ಪ?
ಕ ಅಂದ್ರೆ ಕರುಣೆ ಉಳ್ಳ, ಲಾ ಅಂದ್ರೆ ಲಾಭದಾಯಕವಿಲ್ಲ, ವಿ ಅಂದ್ರೆ ವಿನಯ ಭಾವದಿಂದ, ಧ ಅಂದ್ರೆ ದಯಾಳ ಗುಣದವನಿಗೆ ಕಲಾವಿದ ಅಂತೇಳಿ ಕರೀತಾರ.
ಹೌದು.
ನಿಮ್ಗೆ ಅಟ್ಟೆ ಮುರ್ಲಿಕ್ ಬರ್ತದೇನು? ನನಗೆ ಮುರ್ಲಿಕ್ ಬರಲ್ಲ.
ಏ ನಮ್ಮ ಬರೇ ಕಟ್ಟನ್ಸಕ್ ಬರ್ತೇಪ್ಪ.
ಆ ಇಲ್ಲಿ ಹೇಳಿದ್ರ ಅವರು, ಏ ಪುಂಡ್ಲಿಕಣ್ಣ, ದೇವರ ಗುಡಿ ಮುಂದ ನಂದಿ ಚಿತ್ರ ಅದ, ನಂದಿ ಗುರುತದ.
ಯಾರು? ಹಾ ಹೌದು. ಅದ
ಇಲ್ಲೊಂದು ಮಾತತ್ತಿ ನಾನು, ಆ ನಂದಿ ಗುರುತು ಮಾಡ್ದವ್ರು ಆ ನಾ ಗುರುತು ಮಾಡಿನೋ ಏನ್ ನಿಮ್ ಪ್ರಾಣಿ ಗುರುತು ಮಾಡ್ಯದು?
ಏನು ಮಾತಾ? ಹೌದು, ಬೇಕಲ್ಲ.
ಆ ಆ ನಂದಿ ಕೆತ್ತದವ್ ಯಾರು?
ಯಾರು?
ನಿನ್ ನಂದಿನೇ ನೀನು ಅದ್ರ ಚಿತ್ರ ಕಿತ್ಕೊಂಡದ.
ಹೇ
ಆ ನಂದಿ ಚಿತ್ರ ಕೆತ್ತದವ್ ನಾ ಅದೀನಿ.
ಹೌದು.
ಮತ್ತ ನಾ ಕೆತ್ತಿನ ಅಂದ ಬಳಕ ತಿಳ್ಕೊಂಡು ಬಿಡ್ರಿ, ನಾ ನಾ ಹೆಂಗ್ ಕಡಿಮೆ ಆಗ್ತೀನಿ ಇಲ್ಲಿ?
ಹೆಂಗ್ ಕಡಿಮೆ ಹಾಕಿನಿ?
ಆಮೆ ಚಿತ್ರ ಕೆತ್ತದವನು ನಾನೇ, ನಂದಿ ಚಿತ್ರ ಕೆತ್ತದವನು ನಾನೇ, ಹಾ ಹುಲಿ ಚಿತ್ರ ತಯಾರು ಮಾಡಿದವನು ನಾನೇ.
ನಾನೇ. ಹೌದು. ಹಾ ಹೌದು.
ಹಾ ಇಲ್ರಿ, ನಿಮಗೆ ಮುರ್ಲಿಕ್ ಬರ್ತದ, ನನಗ್ ಮುರ್ಲಿಕ್ ಬರಲ್ಲ.
ಇಲ್ಲ.
ಹೇಳಿದ್ರ ಅವರು, ಆ ಷಣ್ಮುಖನ ವಾಹನ ನವಿಲ್ ಐತಿ, ಗಣಪತಿ ವಾಹನ ಇಲಿ ಐತಿ,
ಯಾರು ಹೇಳಿದ್ರು? ಐತಿ. ಹೌದು.
ಮತ್ತ ಲಕ್ಷ್ಮಿ ವಾಹನ ಹುಲಿ ಐತಿ, ಹಿಂಗೆಲ್ಲಾದ್ರೂ ವಾಹನ ಪ್ರಾಣಿ ಐತಿ, ಪ್ರಾಣಿ ಐತಿ ಇಲ್ಲ ಅನ್ನೋದಿಲ್ಲ.
ಹೌದು. ಐತಿ. ಹೌದು.
ಆ ಪ್ರಾಣಿ ಮ್ಯಾಗ ನಮ್ಮವ್ರು ಕೂತಾರೋ ಏನೋ ನಮ್ಮವ್ರ ಮ್ಯಾಗ ನಿಮ್ ಪ್ರಾಣಿ ಕೂತದೋ?
ಯಾರ ಮ್ಯಾಗ ಯಾರು ಕೂತಾರೀ ಸರ್?
ಆ ನಿಮ್ಮ ಪ್ರಾಣಿನೇ ಶ್ರೇಷ್ಠ ಇತ್ತಂದ್ರ ನಮ್ಮವ್ರಿಗೆ ತೆಳಗ್ ಹಾಕಿ ನಿಮ್ಮ ಪ್ರಾಣಿನೇ ಮ್ಯಾಗ ಕುಂದ್ರಬೇಕಾಗಿತ್ತಪ್ಪ.
ಹಾ
ಮತ್ತ ನಿಮ್ಮ ಪ್ರಾಣಿ ಯಾಕೆ ತಳಗ್ ಕೂತು?
ಬೇಕಲ್ಲ.
ಮತ್ತ ತಳಗಿದ್ದಿದ್ದು ಶ್ರೇಷ್ಠ ಆಗ್ತದೋ ಇಲ್ಲಿ ಮ್ಯಾಗಿದ್ದಿದ್ದು ಶ್ರೇಷ್ಠ ಆಗ್ತದೋ?
ಏನ್ ನಡಬರ್ಕಿನ್ ಶ್ರೇಷ್ಠ ಆತದು?
ಹಾ
ಹೆಂಗ್ರಿ ಸರ್? ಬೇಕಲ್ಲ.
ಹೆಂಗಾಗಲ್ಕತ್ತದ ಗೊತ್ತದನು?
ಹೆಂಗ್ರಿ?
ಆ ಮೂರು ಮಂದಿ ಆ ಗಂಡಸರು ಮಾತಾಡ್ತಿದ್ರಂತ ಅವ್ರು.
ಹೌದ್ರಿ.
ಏನು ಮಾತಾಡ್ತಿದ್ರು ಗೊತ್ತದನು?
ಯಾರು ಮಾತಾಡ್ತಿದ್ರು?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣದಾಗ ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹಾ ಹೇಳ್ತಾರ.
ಮನೆಗೆ ಕಂಡ ಒಯ್ಯೋದಾಗುದಿಲ್ಲ.
ಆಗೋದಿಲ್ಲ.
ಶ್ರಾವಣದಾಗ ಮನಿ ಎಲ್ಲ ಸ್ವಚ್ಛ ಮಾಡಿರ್ತಾರ, ಸ್ವರ್ಗದಾಗ ಶಿವನ ಬಾಕಲು ತೆಗಿತೈತಿ ಹಿರಿಯರು ಹೇಳ್ತಾರ.
ಹೌದು. ಹ್ಞೂ
ನಾವು ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಪಾರ್ಟಿ ಮಾಡ್ಬೇಕಂದ್ರತ್ತ ಅವ್ರು.
ಹೌದು
ಪಾರ್ಟಿ ಮಾಡ್ಬೇಕು, ಕಂಡ ತಿನ್ನಬೇಕು, ಬಾಯಿ ಸಹಿ ಮಾಡ್ಕೋಬೇಕಂದ್ರತ್ತ ಅವ್ರು.
ಅಂದ್ರು.
ಯಾಕಾಗಲ್ಲ ಅಂತ ಹೇಳಿ ಒಬ್ಬ ದಾರದ ಖರ್ಚು ಹೊರಸ್ಕೊಂಡು, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡು, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ಹೇಳಿ. ಹೌದು ಹೌದು ಹೌದು.
ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲೋ, ಮನೆಗೆ ಹಾಲು ಕುಡಿಯ ಮರಿ ಅದ.
ಏನ್ ಹೇಳ್ದ? ಹಾ ಇಲ್ಲೋ ಮನೆಗೆ ಸೊಕ್ಕಿನ ಬರಿಯದ.
ಆ ಮನ್ಯಾನ ಮರಿ ತರ್ತೀನಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಹೆಂಗ ತರ್ಲಿ ಮರಿ ಅಂದಿವ.
ಹಾ ಹೌದು, ಹೆಂಡತಿಗಂಜು ಕಂಪನಿ.
ಅವಾಗ ಇಬ್ಬರು ಕುಡಿಯತ್ತಾರ ಅವರು, ದೋಸ್ತ ನಾವೂ ಹೆಂಡ್ರಿಗೆ ಅನ್ಸ್ತೇವೆ ಕರಿ, ನಿನ್ನಟ್ಟೇನ್ ಅನ್ಸಂಗಿಲ್ಲ, ಆ ನಿನ್ನ ಹೆಂಡತಿ ಮಲ್ಕೊಂಡ ಬಳಕ ಪಾರ್ಟಿ ಮಾಡೋನು, ಅವಾಗೆ ಮರಿ ತಗೊಂಡ ಬಾ ಅಂತ ಹೇಳಿದ್ರು.
ಏನಂದ್ರು? ಹೌದು ಹೇಳಿದ್ರು.
ಇವ ಯಾಕಾಗಲ್ಲ ಅಂದ.
ಅಂದ ತಂದ್ರು.
ದಾರು ತಂದ್ರು, ನಂದು ಕುಡಿ ನಿಂದು ಕುಡಿ ನಂದು ಕುಡಿ ನಿಂದು ಕುಡಿ ಅನ್ನೋದಾಗ ಟೈಮ್ ಹನ್ನೊಂದಾಯ್ತು, ದಾರು ಮುಗೀತು, ನಿಶೆ ಹೆಚ್ಚಾಯ್ತು, ಹಸು ಭಾಳ ಆಯ್ತು.
ಬಾಳ ಆಯ್ತು.
ಅವಾಗ ಮರಿ ತರನಿಗೆ ಹೇಳ್ತಾರ ಅವ್ರು, ಏ ಮಗನ ಟೈಮ್ ಮರಿ ಹನ್ನೊಂದಾಯ್ತು, ಮರಿ ತರದ ಯಾವಾಗ, ಕೊಯ್ಯೋದ್ ಯಾವಾಗ, ಒಣಗಿ ಮಾಡೋದ್ ಯಾವಾಗ, ಊಟ ಮಾಡೋದ್ ಯಾವಾಗ, ಮಲ್ಕೊಳ್ಳೋದ್ ಯಾವಾಗ ಅಂದ್ರು.
ಏನ್ ಹೇಳಿದ್ರು? ಹಾ ಹೌದು.
ಅವಾಗ ಮರಿ ತರ ಹೇಳ್ತಾನವ, ಏ ದೋಸ್ತ ವಿಚಾರ ಮಾಡ್ಲಿಕ್ ಹೋಗ್ಬೇಡ್ರು, ನನ್ನ ಹೆಂಡತಿ ಹತ್ತಕ್ಕೆ ಮಕ್ಕೋತಾಳ, ಮನಿಗ್ ಹೋಗಿ ಮರಿ ತರ್ತೀನಿ ಅಂತ ಹೇಳಿ ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ,
ಏನ್ ಹೇಳ್ದ? ಹೌದು, ದಣದ ಮುಖದ ರಾತ್ರಿ. ಹಾ ದೋತ್ರ ಚಾಳದ ಕಡುವಂದ ಬಂದ.
ದೋತ್ರ ಚಳದ ಕಟ್ಕೊಂಡು ಬಂದ.
ಹಾ
ಕಟ್ಕೊಂಡು ಬಂದು ಶಿಸ್ತಿನಾಗ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ ಐದಕ್ಕೆ ಎಚ್ಚರಾಯ್ತು, ನಿಶೆ ಇಳಿತು.
ಹೌದಪ್ಪ, ಹೌದು, ಯಾತ್ರ ಆಯ್ತು. ಹಾ
ಮೂರು ಮಂದಿ ಅವ್ರು ಅವ್ರ ಮನಿಗೆ ಹೋದ್ರು.
ಹೌದು.
ಇವ ಮರಿ ಒಯ್ದಿದ್ದಲ್ಲ, ಇವನು ಅವ್ರ ಮನಿಗೆ ಹೋದ.
ಹಾ ಹೋದ.
ಮನಿಗೆ ಹೋಗತ್ತನ ಹೆಂಡತಿ ಅಂಗಳ ಕಸ ಹೊಡ್ಲಿಕ್ಕತ್ತಿದಳು. ಹೆಂಡತಿ ಮಾರಿ ಮುಂದ ಅದೇ ಒಂದು ಮರಿ ಹಾರಾಡಕತ್ತಿತ್ತು.
ಹೌದು, ಟಣಕ್ ಟಣಕ್ ಹಾರಕತ್ತಿದ್ದಪ್ಪ.
ಇವ ನಿದ್ದಿಗಣ್ಣ ಕಣ್ ತಿಕ್ಕೋತ ನೀವ ಅಲ್ಲ, ಇದ್ರ ಅವ್ನು ಇರೋದು ಒಂದೇ ಮರಿ ಇತ್ತು, ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕ ನನ್ನ ಹೆಂಡತಿ ಮುಂದೆ ಹಾರಾಡಕತ್ತದಂದವ.
ಏನಂದ?
ಅವಾಗ ಹೆಂಡತಿ ಹೇಳ್ತಾಳ, ಆ ರೀ ಮರಿಗೆ ಒಯ್ದು ಬೆಂಕಿ ಹಚ್ಚ್ರಿ, ಕಳ್ಳರ್ಗತ್ಲೆ ಕರಿ, ನಾಯಿ ಕುನ್ನಿ ಒಯ್ದಿರಲ್ಲ ಅದು ಎಲ್ಲಿಟ್ಟಿರ ಅಂದಳಾಕಿ.
ಏನ್ ಹೇಳಿದ್ರು? ಹೌದು, ನಿಷೇಧಾಗ ನಾಯಿ ಕುಣಿ ತಿಂದಂಗ ಆಗ್ಬೇಡ ಸರ್. ಮಾತ್ ಹೇಳಿದ್ರ ಕಡಿಗೆ ಮುರಿದ ಕೈಯ ಕೊಟ್ಟಂಗ ಆಗಿರ್ಬೇಕು.
ಹಾ
ಹೆಂಗ್ರಿ ಸರ್?
ಸರ್ ಅವ್ರ ನಿಮಗೆ ಅಷ್ಟು ಮಾತು ಮುರ್ಲಿಕ್ ಬರ್ತಾವ, ನಮಗ್ ಮಾತು ಮುರ್ಲಿಕ್ ಬರಲ್ಲ.
ಹಾ ಯಾರು ಹೇಳಿದ್ರು?
ಹೇಳಿದ್ರ ಅವರು, ಇಂಡಿ ತಾಲೂಕದೊಳಗ ನಾಯಿ ಗುಡಿ ಕಟ್ಟ್ಯಾರ, ನಾಯಿ ಗುಡಿ ಕಟ್ಟದವ್ರು ನಾವು ಅದೀವ್ರಿ ಸರ್.
ಕಟ್ಟಾರ. ಏನ್ ನಾಯಿನೇ ಕಟ್ಟಾವ ಬಂದಲ್ಲಿ ಬೇಕಿಲ್ಲ.
ಹಾ ನಿಮ್ಮ ನಾಯಿನ ಗುಡಿ ಕಟ್ಕೊಂಡದೇನು?
ಹಾ
ನಿಮ್ಮ ನಾಯಿಗಳೇ ಬಂದು ಗುಡಿ ಕಟ್ಟ್ಯಾವೇನು?
ಇಲ್ಲ.
ಗುಡಿ ಕಟ್ಟದವ್ರು ಮನುಷ್ಯರದೀವಿ,
ಹೌದು,
ಆ ಪೂಜೆ ಮಾಡೋರು ಸಹಿತ ಮನುಷ್ಯರದೀವಿ ನಾವು.
ಅದೀವಿ.
ಮತ್ತ ಮನುಷ್ಯರೇ ಎಲ್ಲ ಮಾಡ್ಯಾರ, ಬರೀ ನಾಯಿನೇ ಹೆಚ್ಚಿಗೆ ಅಂತೇಳಿ ನೀವು ಹೆಂಗ್ ಹೇಳ್ತೀರಿ?
ಹೆಂಗ್ ಹೇಳ್ತ್ರಿ?
ಹವಿನಾಳದೊಳಗ,
ಅದೇ ಇಂಡಿ ತಾಲೂಕ
ಅದೇ ಇಂಡಿ ತಾಲೂಕ ಹವಿನಾಳದೊಳಗ ಕಲ್ಲಯ್ಯ ಅಂತೇಳಿ ಒಬ್ಬ ಶರಣಿದ್ದ.
ಇದ್ದ.
ಕಲ್ಲಯ್ಯ ಶರಣ ನಾಯಿ ಬೈಲೆ ವೇದ ನುಡ್ಸ್ಯಾನ.
ಹೌದು,
ಕನಕದಾಸರು ಕ್ವಾಣಿನ ಬಾಯಿಲೆ ಸಹಿತ ವೇದ ನುಡ್ಸ್ಯಾರ.
ನುಡಿಸ್ಯಾರ.
ಮತ್ತ ನಮ್ಮ ನಮ್ಮವ್ರೆಲ್ಲ ನಿಮ್ಮ ಬಾಯಿಲೆ ವೇದ ನುಡಿಸ್ತಾರ ಅಂದ್ರ ಮತ್ತ ನಾವು ಎಷ್ಟು ಕಡಿಮೆ ತಿಳ್ಕೊಂಡ್ರಿ?
ಬೇಕಲ್ಲ.
ಹಾ
ಹಾ
ಜಗತ್ತಿನೊಳಗ ಮನುಷ್ಯ ನಾವು ಬಹಳ ಶ್ರೇಷ್ಠ ಅದಾನ.
ಅದಾನ.
ಮನುಷ್ಯಗೆ ವಿಶೇಷ ಜ್ಞಾನ ಐತಿ, ಪ್ರಾಣಿಗಳ ಬಲ್ಯಕ್ಕೆ ವಿಶೇಷ ಜ್ಞಾನ ಇಲ್ಲ.
ಹೌದು. ಹೌದು.
ಹಾ, ಇವತ್ತು ಏನು ಉಂಡಿನಿ, ನಾಳೆ ಏನು ಕೆಲಸ ಮಾಡ್ಬೇಕು, ಆ ಇದು ಮನುಷ್ಯನ ಬಲ್ಯಕ್ಕೆ ಜ್ಞಾನ ಐತಿ, ಖರೆ ಪ್ರಾಣಿ ಪಕ್ಷಿಗಳ ಬಲ್ಯಕ್ಕಿಲ್ಲ.
ಐತಿ. ಇಲ್ಲ.
ಶಿವನ ವಾಣಿ ಕೇಳುವಂತ ಜ್ಞಾನ ಮನುಷ್ಯನ ಬಲ್ಯಕ್ಕದ, ಹೇಳುವಂತ ಜ್ಞಾನನು ಸಹಿತ ಮನುಷ್ಯನ ಬಲ್ಯಕ್ಕದ.
ಅದ. ಹೌದು.
ನಿಮ್ಮ ಪ್ರಾಣಿ ಬಲ್ಯಕ್ಕೆ ಯಾವ ವಾಣಿನೂ ಕೇಳುವಂತ ಜ್ಞಾನ ಇಲ್ಲ, ಯಾವ ವಾಣಿ ಹೇಳುವಂತ ಜ್ಞಾನನೂ ಇಲ್ಲ.
ಹೌದು.
ಅದು ಏನಾರು ಇತ್ತು ಅಂದ್ರೆ ಅದು ನಮ್ಮ ಆಶೀರ್ವಾದ ಆದಾಗೆ ಮಾತ್ರ ನಿಮ್ಮ ಬಾಯಿಲೆ ವೇದ ಬರ್ತಾವ, ವಾಣಿ ಬರ್ತಾವ.
ಪ್ರಾಣಿಗಳು ಪ್ರಾಣಿ. ಹೌದು.
ನಮ್ಮ ಆಶೀರ್ವಾದ ಆಗತ್ತ ನಿಮ್ಮ ಬಾಯಿಲೆ ವೇದನು ಬರಲ್ಲ, ವಾಣಿನೂ ಬರ.